ನಮಸ್ಕಾರ. ನಾನು ಆಚೆಯಿಂದ ಮುಖಕ್ಕೆ ನಾನು ಏನು ಮಾಡ್ಕೋಬೋದು, ಏನು ಮಾಡ್ಕೊಂಡ್ರೆ ನನ್ನ ಮುಖ ಯಾವಾಗಲೂ ಹೈಡ್ರೇಷನ್ ಆಗಿರುತ್ತೆ ಅಂದರೆ ಕಳ್ತಿರುವಂಥ ಬಾಳೆಹಣ್ಣು. ಈ ಕಳ್ತಿರುವಂಥ ಬಾಳೆಹಣ್ಣಿಗೆ ಒಂದು ಸ್ಪೂನಷ್ಟು ಫ್ರೆಶ್ ಅಲೋವೆರಾ ಜೆಲ್ ಅಥವಾ ನೀವು ಅಂಗಡಿಯಿಂದ ತಂದಿರುವಂಥ ಅಲೋವೆರಾ ಜೆಲ್ ಆದರೂ ಓಕೆ. ಇದನ್ನು ಒಂದು ಸ್ಪೂನು ಮತ್ತು ಇದಕ್ಕೆ ಸ್ವಲ್ಪ ವಿಟಮಿನ್ ಇ ಆಯಿಲು ಮತ್ತು ರೋಸ್ ವಾಟರ್, ಇದಿಷ್ಟನ್ನು ಮಿಕ್ಸಿಲಿ ಚೆನ್ನಾಗಿ ಬ್ಲೆಂಡ್ ಮಾಡಿದಾಗ ನಿಮ್ಗೊಂದು ಒಳ್ಳೆ ಪೇಸ್ಟ್ ಥರ ಆಗುತ್ತೆ. ಈ ಪೇಸ್ಟನ್ನು ನೀವು ಮುಖ ಮತ್ತು ಕೂದಲು ಎರಡಕ್ಕೂ ಹಚ್ಬೋದು. ಇದನ್ನು ಹಚ್ಚಿ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಟು ನೀವು ತೊಳೆದಾಗ ಮುಖ ತುಂಬ ಸ್ಟಿಫ್ನೆಸ್ ಆಗಿ ಕಾಣಿಸುತ್ತೆ ಮತ್ತು ತುಂಬ ನಿಮ್ಗೆ ಮುಖ ಒಳ್ಳೆ ಗ್ಲೋ ಬರುತ್ತೆ. ಏನೇ ನೀವು ಆಚೆ ಹೋಗಿ ಟ್ಯಾನ್ ಆಗಿರ್ಬೋದು ಅಥವಾ ಮನೇಲೇ ಇದ್ದು ನಿಮಗೆ ಟ್ಯಾನ್ ಆಗಿರ್ಬೋದು, ನನ್ನ ಮುಖ ತುಂಬ ಡಲ್ ಆಗಿದೆ, ನನ್ನ ಮುಖ ಕಳೆನೇ ಕಾಣಿಸ್ತಾ ಇಲ್ಲ ಅಂತ ಅನ್ನೋರು ಈ ಒಂದು ಉಪಯೋಗಗಳನ್ನ ಮಾಡ್ಕೋತಾ ಹೋದ್ರೆ ಮುಖ ಒಂದು ಒಳ್ಳೆ ಗ್ಲೋ ಬರುತ್ತೆ. ಹಾಗೆ ನನ್ನ ಮುಖದಲ್ಲಿ ತುಂಬ ಪಿಗ್ಮೆಂಟೇಷನ್ಸ್ ಇದೆ, ಡಾರ್ಕ್ ಸ್ಪಾಟ್ಸ್ ಇದೆ, ತುಂಬ ಕಾಂಟ್ರಾಸೆಪ್ಟಿವ್ಸ್ ನಾನು ಯೂಸ್ ಮಾಡ್ತಾ ಇದ್ದೆ, ಅಥವಾ ನಂಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ, ಅಥವಾ ನಂಗೆ ಈಗ ತಾನೇ ನನ್ನ ಏನು ಪ್ಯೂಬರ್ಟಿಗೆ ಬಂದಿದ್ದಾಳೆ ಮಗಳು, ಅವಳಿಗೆ ಮುಖದಲ್ಲಿ ಆಲ್ರೆಡಿ ಪಿಂಪಲ್ ಸ್ಟಾರ್ಟ್ ಆಗ್ತಾ ಇದೆ, ಅಥವಾ ನಂಗೆ ಆಲ್ರೆಡಿ ಡೆಲಿವರಿ ಆಗಿದೆ, ನನ್ನ ಮುಖ ಬಾಯಿ ಸುತ್ತ ಕಪ್ಪು ಕಾಣಿಸ್ತಾ ಇದೆ, ಅಲ್ಲಲ್ಲೇ ನನಗೆ ಪ್ಯಾಚಸ್ ಕಾಣಿಸ್ತಾ ಇದೆ ಅಂತ ಅನ್ನೋರು ಏನು ಮಾಡಬೇಕು, ಪಪಾಯ. ನಿಮ್ಗೆ ಆಲ್ರೆಡಿ ಗೊತ್ತಿರೋಂಗೆ ಪಪಾಯ ನಮಗೆ ಈ ಪಿಗ್ಮೆಂಟೇಷನಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಸೊ ನಾವು ಯಾವ ಥರ ಯೂಸ್ ಮಾಡ್ಬೋದು, ಈ ಪಪಾಯನ ಚೆನ್ನಾಗಿ ಹಣ್ಣಾಗಿರುವಂಥ ಕಳತಿರುವಂಥ ಪಪಾಯನ ಒಂದು ಸ್ವಲ್ಪ ಪಲ್ಪ್ ತಗೋಬೇಕಾಗತ್ತೆ. ಇದಕ್ಕೆ ನಮಗೆ ಹೈಡ್ರೇಟಿಂಗ್ ಕೊಡುವಂಥ ವಸ್ತು ಅಂದರೆ aloe vera gel. Aloe vera gel ನೀವು ಮನೆಯಲ್ಲಿ ಬೆಳೆಸಿರುವಂಥ ಅಲೋವೆರಾ ಜೆಲ್ ಆದ್ರೂ ತೊಗೋಬೋದು, ಅಂಗಡಿಯಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಆದರೂ ತೊಗೋಬೋದು. ಇದಕ್ಕೆ ಒಂದು ಕ್ಯಾಪ್ಸೂಲ್ ಅಷ್ಟು ವಿಟಮಿನ್ ಇ ಆಯಿಲ್ ಹಾಕೋಬೇಕಾಗತ್ತೆ, ಸ್ವಲ್ಪ ಗ್ಲಿಸ್ರಿನು, ಸ್ವಲ್ಪ ವೈಲ್ಡ್ ಟರ್ಮರಿಕ್ ಅಂದರೆ ಅಂಬಾ ಹಳದಿ ಅಂತ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನ ನೀವು ತಗೊಂಬಂದು ಚೆನ್ನಾಗಿ ಮಿಕ್ಸಿಲಿ ನೀವು ಬ್ಲೆಂಡ್ ಮಾಡಿದಾಗ ನಿಮ್ಗೊಂದು ಒಳ್ಳೆ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿಲಿ ಒಂದು ಕ್ರೀಮ್ ರೆಡಿ ಆಗುತ್ತೆ. ಇದನ್ನ ನೀವು ಒಂದು ವಾರದವರೆಗೂ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಕೋಬೋದು. ಇದನ್ನ ನೀವು ನಿಯಮಿತವಾಗಿ ಮುಖಕ್ಕೆ ಹಚ್ಚಿ ಯಾವುದೇ ತರ ಒಂದು ಸೋಪ್ ಯೂಸ್ ಮಾಡದೆ ಇದನ್ನ ಕಡಲೆ ಹಿಟ್ಟಲ್ಲಿ ನೀವು ವಾಶ್ ಮಾಡ್ತಾ ಬಂದ್ರೆ ಮುಖ ತುಂಬಾ ಗ್ಲೋ ಆಗುತ್ತೆ. ತುಂಬಾ ಪಿಗ್ಮೆಂಟೇಷನ್ ಇರೋರ್ಗೆ ನೀವು ಒಂದು 15 ದಿನದಲ್ಲೇ ನೋಡ್ಬೋದು, ಮುಖ ತುಂಬಾ ಅದೇನ್ ನಿಮ್ಗೆ ಡಾರ್ಕ್ ಸ್ಪಾಟ್ಸ್ ಇದೆ, ಮೆಲಸ್ಮಾ ಇದೆ, ಅದೆಲ್ಲ ಫೇಡ್ ಆಗ್ತಾ ಆಗ್ತಾ ಮುಖ ಒಂದು ಒಳ್ಳೆ ಕಾಂತಿಯುತವಾಗುತ್ತೆ. ಈ ಒಂದು ಪ್ಯಾಕ್ಗಳನ್ನ ನೀವು ಬರೀ ಮುಖಕ್ಕಲ್ಲದೆ ಕೈ ಕಾಲು ಕುತ್ತಿಗೆ ನಿಮ್ಗೆ ಎಲ್ಲಿ ಕಪ್ಪಂತ ಅನ್ಸತ್ತೆ ಕೈ ಕಾಲುಗಳಿಗೆಲ್ಲ ನೀವು ಯೂಸ್ ಮಾಡ್ತಾ ಬಂದ್ರೆ ಒಂದು ಒಳ್ಳೆ ಇದು ಸಿಗತ್ತೆ. ಆಯ್ತು, ಇವಾಗ ಪ್ಯಾಕ್ ಆಯ್ತು, ಸ್ಕ್ರಬ್ ಮಾಡ್ಕೋಬೇಕು. ನನ್ನ ಮುಖದಲ್ಲಿ ನನಗೆ ತುಂಬಾ ಡೆಡ್ ಸೆಲ್ಸ್ ಕಾಣಿಸ್ತಾ ಇದೆ ಅಥವಾ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಬರ್ತಾ ಇದೆ, ಇದಕ್ಕೆ ಏನ್ ಮಾಡ್ಬೋದು? ನನ್ನ ಮುಖ ತುಂಬಾ ಅನ್ಈವನ್ ಆಗಿದೆ, ನನ್ನ ಮುಖ ಮುಟ್ಕೊಂಡ್ರೆ ತುಂಬಾ ತರತರಿ ತರ ಕಾಣಿಸ್ತಾ ಇದೆ. ಇದಕ್ಕಾಗಿ ನಾವೇನ್ ಮಾಡ್ಬೋದು, ಓಟ್ಸ್, ಎಲ್ಲರ ಮನೇಲೂ ಓಟ್ಸ್ ಇದ್ದೇ ಇರತ್ತೆ. ಈ ಓಟ್ಸ್ನ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಗ್ರೈಂಡ್ ಮಾಡ್ಕೊಂಡು ಇದಕ್ಕೆ ತುಂಬಾ ಆಯಿಲಿ ಸ್ಕಿನ್ ಇರೋರು ಇದನ್ನ ಹಸಿ ಹಾಲನ್ನ ಯೂಸ್ ಮಾಡೋದು ಬೇಡ.
ಡ್ರೈ ಸ್ಕಿನ್ ಇರೋರು ಹಸಿ ಹಾಲನ್ನ ಯೂಸ್ ಮಾಡ್ಬೋದು. ಇದಕ್ಕೆ 1 ಸ್ಪೂನ್ ಅಷ್ಟು ಜೇನುತುಪ್ಪ. ಇದಿಷ್ಟನ್ನು ತಗೊಂಡು ಮುಖಕ್ಕೆ ಸ್ವಲ್ಪ ಪ್ಯಾಕ್ ತರ ಹಚ್ಚಿ ಇದನ್ನ ತೊಳೆಯುವಾಗ ನಾವು ಸ್ಕ್ರಬ್ ಮಾಡಿ ಮಾಡಿ ತೆಗಿಬೇಕಾಗತ್ತೆ. ಅಂದ್ರೆ ಸರ್ಕ್ಯುಲರ್ ಮೋಷನ್ ಅಲ್ಲಿ ನೀವು ಇದನ್ನ ರಬ್ ಮಾಡ್ಬೇಕಾಗತ್ತೆ. ಈ ಒಂದು ಓಟ್ಸ್ ಅಲ್ಲಿ ಒಂದು ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಮುಖದಲ್ಲಿ ಇರುವಂತ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಅಥವಾ ಅನ್ಇವನ್ ಟೋನ್ನ ಇದು ನ್ಯಾಚುರಲ್ ಆಗಿ ರಿಮೂವ್ ಮಾಡಿ, ಹನಿ ನಮ್ಮ ಮುಖದಲ್ಲಿ ನಾವು ಬ್ಲೀಚ್ ಮಾಡೋದಲ್ಲದೆ ನಮ್ಮ ಮುಖದ ಮೇಲೆ ಸಣ್ಣ ಸಣ್ಣ ಕೂದಲುಗಳಿರುತ್ತೆ, ಅದರಿಂದ ನಮ್ಮ ಮುಖ ತುಂಬಾ ಡಾರ್ಕ್ ಆಗಿ ಕಾಣಿಸ್ತಾ ಇರುತ್ತೆ. ಇದನ್ನ ನಿಯಮಿತವಾಗಿ ಮಾಡ್ತಾ ಬಂದಾಗ ನಮ್ಮ ಮುಖದಲ್ಲಿ ಏನಾಗತ್ತೆ, ಆ ಕೂದಲೆಲ್ಲ ಬ್ಲೀಚ್ ಆಗ್ತಾ ಆಗ್ತಾ ನಿಮ್ಗೆ ಆ ಡಾರ್ಕ್ನೆಸ್ ಕಡಿಮೆ ಆಗಿ ಮುಖ ಒಂದು ಒಳ್ಳೆ ಗ್ಲೋ ಇಂದ ಕೂಡುತ್ತೆ. ಇನ್ನು ಆಯಿಲಿ ಸ್ಕಿನ್ ಅವ್ರು ಏನ್ ಮಾಡ್ಬೋದು, ಇವರು ಇಲ್ಲಿ ಹಸಿ ಹಾಲು ಬದಲು ಇವರು ಮೊಸರನ್ನ ಯೂಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಓಟ್ಸು ಮತ್ತೆ ಮೊಸರು ಮತ್ತೆ ಹನಿ, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು. ಯಾರಿಗೆ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇದೆ ಅವರು ನಿಂಬೆಹಣ್ಣು ಅಥವಾ ಟೊಮೆಟೊ ಈ ತರ ಒಂದು ಹುಳಿ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಇದನ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಯಾಕ್ ತರ ಮುಖಕ್ಕೆ ಹಾಕೊಂಡು ಇದನ್ನ ಸ್ಕ್ರಬ್ ಮಾಡಿ ನೀವು ಯಾವುದೇ ತರ ಸೋಪ್ ಏನು ಯೂಸ್ ಮಾಡ್ತಾ ನೈಸರ್ಗಿಕವಾಗಿ ನೀವು ಮುಖ ತೊಳಿತಾ ಬಂದ್ರೆ ನಿಮ್ಗೆ ನ್ಯಾಚುರಲ್ ಆಗಿ ಗ್ಲೋ ಬರುತ್ತೆ. ಮತ್ತೆ ನಿಮ್ಗೆ ಏನ್ ಪಿಗ್ಮೆಂಟೇಶನ್ ಸ್ಟಾರ್ಟ್ ಆಗಿರುತ್ತೆ ಅದು ಇವಾಗ್ಲೇನೆ ಕಡಿಮೆ ಆಗುತ್ತೆ. ಇದೆಲ್ಲವನ್ನು ನಾವು ಆಲ್ರೆಡಿ ಇವಾಗ ಒಂದು 30-35 ವರ್ಷ ಇರುವಾಗ್ಲೇ ನಾವು ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ನಮ್ಗೆ ಏಜಿಂಗ್ನ ಇದನ್ನ ಕಡಿಮೆ ಮಾಡುತ್ತೆ. ಮತ್ತೆ ನಾವು ಜಾಸ್ತಿ ಇಂಟೇಕ್ ಅಂದ್ರೆ ಆಂಟಿ ಆಕ್ಸಿಡೆಂಟ್ಸ್ ಇರುವಂತಹ ಹಣ್ಣುಗಳನ್ನ ನಾವು ತಗೊಳ್ಬೇಕಾಗತ್ತೆ. ಈ AHA BHA ಅಂತ ನೀವೇನ್ ಡೈಲಿ ಸೀರಮ್ ಹಾಕ್ತೀರಾ, ಈ ಒಂದು ಹಣ್ಣುಗಳನ್ನ ತರಕಾರಿಗಳನ್ನ ನೀವು ನಿಯಮಿತವಾಗಿ ತಗೊಳ್ತಾ ಬಂದ್ರೆ ಈ ಅನ್ಯಾಚುರಲ್ ಆಗಿ ನೀವು ಯೂಸ್ ಮಾಡುವಂತ ಸೀರಮ್ಗಳನ್ನ ನೀವು ಅವಾಯ್ಡ್ ಮಾಡ್ಬೋದು. ನಮ್ಮ ದೇಹಕ್ಕೆ ಅಥವಾ ದೇಹ ಕಾಂತಿ ಕೊಡೋಕೆ AHA BHA ತುಂಬಾ ನಮ್ಗೆ ಹೆಲ್ಪ್ ಮಾಡುತ್ತೆ, ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಹೆಲ್ಪ್ ಮಾಡುತ್ತೆ. ಇದೆಲ್ಲ ನಾವು ನಿಯಮಿತವಾಗಿ ಡೈಲಿ ಯೂಸ್ ಮಾಡುವಂತ ತರಕಾರಿ ಹಣ್ಣುಗಳಲ್ಲೇ ಹೇರಳವಾಗಿ ನಮ್ಗೆ ಸಿಗ್ತಾ ಇದೆ. ಆದ್ರಿಂದ ಆದಷ್ಟು ನ್ಯಾಚುರಲ್ ಆಗಿ ಎಲ್ಲವನ್ನು ಮನೆಯಲ್ಲಿ ಸಿಗುವಂತ ಅಥವಾ ಅಂಗಡಿಗಳಲ್ಲಿ ತಗೊಂಬಂದು ನಿಯಮಿತವಾಗಿ ಹಣ್ಣು ಮತ್ತೆ ತರಕಾರಿಗಳಿಂದ ಏನ್ ನಮ್ಗೆ ಲಾಭ ಸಿಗ್ತಾ ಇದೆ ಅದನ್ನ ತಗೊಳ್ಳಿ. ಆದಷ್ಟು ಆಚೆ ಒಂದು ಏನು ಪ್ರಾಡಕ್ಟ್ ಸಿಗ್ತಾ ಇದೆ ಈ ಸೀರಮ್ ಅದು ಇದನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ಅದು ನಿಮ್ಗೆ ತಕ್ಷಣಕ್ಕೆ ನಿಮ್ಗೆ ಅದು ಒಳ್ಳೆ ಸಹಾಯ ಕೊಡ್ಬೋದು ಅಥವಾ ಒಂದ್ ಒಳ್ಳೆ ರಿಸಲ್ಟ್ ಕೊಡ್ಬೋದು. ಆದ್ರೆ ನಿಮ್ಮನ್ನ ಮುಪ್ಪನ್ನ ಇದನ್ನ ಮುಂದೂಡಕ್ ಆಗೋದಿಲ್ಲ. ಆದಷ್ಟು ಬೇಗ ನಿಮಗೆ ಇದು ನಿಲ್ಸಿದ ತಕ್ಷಣ ನಿಮ್ಗೆ ಏನೇನ್ ಪ್ರಾಬ್ಲಮ್ಸ್ ಇತ್ತು ಅದ್ರ ಜೊತೆಗೆ ಇನ್ನಷ್ಟು ಪ್ರಾಬ್ಲಮ್ಗಳು ನಿಮ್ಗೆ ಸ್ಟಾರ್ಟ್ ಆಗತ್ತೆ. ಆದ್ರಿಂದ ಆದಷ್ಟು ಹಣ್ಣು ತರಕಾರಿಗಳನ್ನ ನಿಮ್ಮ ದಿನನಿತ್ಯ ಒಂದು ರೊಟೀನಲ್ಲಿ ಅಥವಾ ಆಹಾರದಲ್ಲಿ ಬೆಳೆಸ್ಕೊಂಡು ಬನ್ನಿ. ನಿಮ್ಗೆ ಇದರಿಂದ ಒಳ್ಳೆ ಪರಿಹಾರನೂ ಸಿಗತ್ತೆ, ಮತ್ತೆ ನಿಮ್ಮ ಮುಪ್ಪನ್ನು ಕೂಡ ಇದರಿಂದ ಮುಂದೂಡ್ಬೋದು ಅಂತ ಹೇಳ್ತಾ ಇಂದಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.